In this video.
Hi friends, ನಮಸ್ಕಾರ ಎಲ್ಲರಿಗೂ. ಹೆಂಗಿದ್ದೀರಿ? ನಾವಂತರೂ ಆರಾಮಿದೀವ್ರಿ, ನೀವು ಕೂಡ ಆರಾಮಿದ್ದೀರಿ ಅನ್ಕೊಂಡು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ಒಂದು ರೆಸಿಪಿಯನ್ನು ಶೇರ್ ಮಾಡ್ಕೊಂಡಿದ್ದೀನಿ. ತುಂಬಾ ಸಿಂಪಲ್ ಆಗಿ ಮನೆಯಲ್ಲಿ ಒಂದು ಟೇಸ್ಟಿ ಆಗಿರುವ ಸ್ನ್ಯಾಕ್ಸ್ ಅನ್ಬೋದು, ನಾಷ್ಟ ಅನ್ಬೋದು, ಅದನ್ನ ಮಾಡ್ಕೋಬಹುದು. ಅದೇ ಏನಂದ್ರ ಪಾವ್ ಭಾಜಿ ರೀ, ಮಹಾರಾಷ್ಟ್ರ ಸ್ಪೆಷಲ್ ಪಾವ್ ಭಾಜಿ. ಸಿಂಪಲ್ ಆಗಿ ಮನೆಯಲ್ಲೇನೆ ಯಾವ ತರ ಮಾಡ್ಕೋಬಹುದು. ಹೊರಗಡೆ ಆದ್ರ ಕಲರ್ ಮತ್ತು ಟೇಸ್ಟ್ಗೋಸ್ಕರ ಏನೇನ್ ಹಾಕಿರ್ತಾರೇನೋ ಕೆಮಿಕಲ್ ಗೊತ್ತಾಗಲ್ರಿ. ಸಿಂಪಲ್ ಆಗಿ ಮನೆಯಲ್ಲೇ ಟೇಸ್ಟಿಯಾಗಿ ಸಹ ಮಾಡ್ಕೋಬಹುದು. ಅದು ಮಾಡಕ ಆಲೂಗಡ್ಡಿ, ಗಜ್ರಿ ಹಾಗೆ ಕಾಲಿಫ್ಲವರ್, ಸ್ವಲ್ಪ ವಟಾಣಿ ಇದ್ದು ಎಲ್ಲಾನು ಎಣ್ಣೆ ಹಾಕ್ಬಿಟ್ಟು ಅದರಲ್ಲಿ ಫ್ರೈ ಮಾಡಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದು ಮುಣುಗುವಷ್ಟೇ ನೀರ್ ಹಾಕಿ ಒಂದ್ ನಾಲ್ಕೈದು ವಿಜಿಲ್ ಕೂಗ್ಸ್ಲಾಕ್ ಇಟ್ಟಿನ್ರಿ. ಈ ಕಡೆ ನನ್ನ ಹಸ್ಬೆಂಡ್ ನನಗ್ ಹೆಲ್ಪ್ ಮಾಡ್ಲತ್ತಿದ್ರು. ಈ ತರ ಮನೆಯಲ್ಲೇ ಮಾಡ್ಬೇಕಂದ್ರ ಸ್ವಲ್ಪ ಟೈಮ್ ಅಂತೂ ಹತ್ತತದ್ರಿ, ಸ್ವಲ್ಪ ಕೆಲ್ಸ ಜಾಸ್ತಿನೇ ಆಗ್ತದ. ಅದ್ರ ಸಂಬಂಧ ಹೆಲ್ಪ್ ಮಾಡ್ಲತ್ತಿದ್ರು. ಬಟ್ ಅವ್ರ ಕಣ್ಣ ನೀರ್ ನೋಡಕ್ ಆಗ್ತಿರ್ಲಿಲ್ಲ. ಈರುಳ್ಳಿ ಬಾಳ ಕಾಕಿದ್ವಲ್ರಿ, ಹಾಗಾಗಿ ಅವ್ರ ಕಣ್ಣ ನೀರ್ ಬರ್ತಾನೆ ಇದ್ದು. ಹಂಗೋ ಹಿಂಗೋ ಹೆಲ್ಪ್ ಮಾಡಿ ಕಟ್ ಮಾಡ್ಕೊಟ್ ಹೋದ್ರು ಅವ್ರು. ಆ ನಾನು ಒಗ್ಗರಣೆಗೋಸ್ಕರ ಒಂದ್ ಮೂರ್ನಾಲ್ಕು ಈರುಳ್ಳಿ ಹಾಗೆ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸಹ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡ್ಬೋದು ಎಷ್ಟು ಸ್ಮೂತ್ ಆಗ್ಯದ್ರಿ ಎಲ್ಲಾ. ಏನೇನ್ ಹಾಕಿವಂತ ಹೇಳಿನು ಗೊತ್ತಾಗ್ಬಾರ್ದ್ರಿ. ಈ ತರ ಸ್ಮೂತ್ ಆದ್ರ ಆ ಚೆನ್ನಾಗ್ ಬರ್ತದ. ಬೀಟ್ರೂಟ್ನು ಸಹ ಆಡ್ ಮಾಡ್ಕೋಬಹುದು ನೀವು ಕಲರ್ಗೋಸ್ಕರ, ಅದು ಕಲರ್ ಇನ್ನೂ ಚಂದ ಬರ್ತದ. ಇವಾಗ ಈ ಕಡೆ ಒಗ್ಗರಣೆಗ್ನು ಸಹ ಇಟ್ಕೊಂಡಿನಿ. ಸ್ವಲ್ಪ ಎಣ್ಣೆ ಹಾಗೆ ಸ್ವಲ್ಪ ಬಟರ್ ಹಾಕ್ಬಿಟ್ಟು ಅದು ಕಾಯ್ದ್ಮೇಲೆ ಜೀರಿಗೆ ಹಾಕೊಂಡಿದ್ದೀನಿ. ಹಂಗೆ ಇದಕ್ಕ ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಶುಂಠಿನ ಈ ತರ ಪೇಸ್ಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಹಾಗೆ ಕಟ್ ಮಾಡಿಟ್ಟಿರೋ ಈರುಳ್ಳಿಯನ್ನ ಸೇರಿಸ್ಬಿಟ್ಟು ಈರುಳ್ಳಿ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೋಬೇಕ್ರಿ. ಗೋಲ್ಡನ್ ಬ್ರೌನ್ ಕಲರ್ ಬರೋರ್ಗು ನೀಟಾಗಿ ಫ್ರೈ ಆದ್ಮೇಲೆ ಅದಕ್ಕೇನೆ ಕಟ್ ಮಾಡಿಟ್ಟಿರೋ ಟೊಮೆಟೊ ಸೇರಿಸ್ತಾ ಇದ್ದೀನಿ. ಬೇಕಾದ್ರೆ ಟೊಮೆಟೊ ಪ್ಯೂರಿ ಸಹ ಹಾಕೋಬಹುದು. ಇವಾಗ ಟೊಮೆಟೊನು ಸಹ ಸ್ವಲ್ಪ ಸ್ಮೂತ್ ಆಗ್ಬೇಕ್ರಿ, ಅಲ್ಲಿ ತನ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೋಣ. ಟೊಮೆಟೊ ಎಲ್ಲ ಸ್ಮೂತ್ ಆದ್ಮೇಲೆ ಇದಕ್ಕ ಮನೇಲಿರೋ ಮಸಾಲೆ ಎಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ಹಳದಿ ಪೌಡರ್, ಧನಿಯಾ ಪೌಡರ್, ರೆಡ್ ಚಿಲ್ಲಿ ಪೌಡರ್, ಹಾಗೆ ಸ್ವಲ್ಪ ಉತ್ತರ ಕರ್ನಾಟಕದ ಮಸಾಲೆ ಖಾರ, ಹಾಗೆ ಸ್ವಲ್ಪ ಪಾವ್ ಭಾಜಿ ಮಸಾಲ ಕೂಡ ಇತ್ತು, ಅದನ್ನು ಎಲ್ಲ ಸೇರ್ಸ್ಕೊಂಡ್ಬಿಟ್ಟು ಇದನ್ನ ನೀಟಾಗಿ ಫ್ರೈ ಮಾಡ್ಕೊಳ್ಳೋದ್ರಿ. ಇದ್ರ ಜೋಡಿ ನೋಡ್ಬೋದು ಎಷ್ಟು ಸ್ಮೂತ್ ಆಗಿ ಆಗ್ಯದೆಲ್ಲ ಈರುಳ್ಳಿ ಟೊಮೆಟೊ ಎಲ್ಲ. ಇವಾಗ ಇದಕ್ಕ ನಾವ್ ಏನ್ ರೆಡಿ ಮಾಡಿ ಇಟ್ಕೊಂಡಿದೀವಿ ಅದನ್ನೆಲ್ಲ ಸೇರ್ಸ್ಕೊಂಡ್ಬಿಡೋದ್ರಿ. ತರಕಾರಿ ಎಲ್ಲ ಕುದಿಸಿಟ್ಟಿದ್ವಲ್ಲ ಅದನ್ನ ಸೇರ್ಸ್ಕೊಂಡಿದೀನಿ.
ಬಿಟ್ರೂಟ್ ಹಾಕೋಬಹುದು, ಯಾಕಂದ್ರ ಬಾಳ್ ಕಲರ್ ಬರ್ತದ್ರಿ ಬಿಟ್ರೂಟ್ ದಿಂತೆ ಇದಕ್ಕೊಂದ್ ಲುಕ್ ಬರ್ತದ, ಕಲರ್ಫುಲ್ ಆಗಿರ್ತದ ಅಂತ ಹೇಳಿದೆ ರೀ.
ಅಂದ್ರ.
ಬೇಕಾದ್ರ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಸಿಗ್ತದಲ್ರಿ, ಅದನ್ನ ಆ್ಯಡ್ ಮಾಡ್ಬೋದು, ಸ್ವಲ್ಪ ಕಲರ್ಫುಲ್ ಆಗಿನೂ ಇರ್ತದ. ಇವಾಗ ನೋಡ್ಬೋದು ಅದು ಎಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬಾಜಿ ಅಂತೂ ರೆಡಿ ಆಗ್ಯದ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಇದನ್ನ ನೀಟಾಗಿ ಮಿಕ್ಸ್ ಮಾಡಿದ್ರ ರೆಡಿ ಐತ್ರಿ ನಮ್ದು ಸಿಂಪಲ್ ಆಗಿ ಮಾಡ್ಕೊಂಡಿರುವಂತ pavbhaji. ಈ ಚಳಿ ಇರ್ತದಲ್ರಿ, ಆ ಟೈಮ್ದಾಗ ಈ ತರ ಬಿಸಿ ಬಿಸಿ pavbhaji ಮಾಡ್ಕೊಂಡ್ಬಿಟ್ಟು ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂತಿದ್ರ ಅದ್ರ ಮಜಾನೇ ಬೇರೆ. ಇವಾಗ ಬಾಜಿ ರೆಡಿ ಆಗಿತ್ತು. ಆ ಹಂಚ್ ಮೇಲೆ ಸ್ವಲ್ಪ ಬೆಣ್ಣೆ ಒರೆಸ್ಬಿಟ್ಟು ಅದಕ್ಕ ಸ್ವಲ್ಪ ಬಾಜಿ ಹಾಕೊಂಡು ಅದು ಸ್ವಲ್ಪ ಆ ಗರಂ ಮಾಡ್ಕೊಂಡ್ಬಿಟ್ಟು ಅದ್ರ ಮೇಲ್ಗಡೆ ಈ ತರ ಪಾವ್ನ ಹಿಂದ ಮುಂದ ಮಾಡಿ ತಿಂದ್ರ ಆ ಅದೊಂದ್ ಟೇಸ್ಟೇ ಬೇರೆ ರೀ. ಬಾಯಲ್ಲಿ ಇಟ್ರೆ ಕರ್ಗೋಂಗ ಆಗ್ಬಿಡ್ತಾವ, ಅಷ್ಟು ಸ್ಮೂತ್ ಆಗ್ಬಿಡ್ತಾವ. ಮಾಡ್ತಾ ಇರುವಾಗ ಬಾಳ್ ತಿನ್ಬೇಕ್ ಅನ್ಸ್ಲತ್ತಿತ್ರಿ. ಹಾಗೆ ಮಾಡಿದ ತಕ್ಷಣ ಕೆಳಗಡೆ ಇಟ್ಬಿಟ್ಟು ಮೊದಲೇ ಸರ್ವ್ ಮಾಡ್ಕೊಂಡು ಟೇಸ್ಟ್ ನೋಡ್ಬೇಕಂತ ಹೇಳಿ ಸರ್ವ್ ಮಾಡ್ಕೋತಾ ಇದ್ದೀವಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋದ್ ಮಾತ್ರ ಮರಿಬೇಡಿ. ಈ ತರ ಗರಂ ಗರಂ ಬಾಜಿ ಜೊತೆ ಸ್ವಲ್ಪ ಈರುಳ್ಳಿ, ಬೇಕಾದ್ರೆ ಟೊಮೆಟೊನು ಸಹ ಆ್ಯಡ್ ಮಾಡ್ಕೋಬಹುದು. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಹಾಗೆ ಮೇಲ್ಗಡೆ ಸ್ವಲ್ಪ ಬೆಣ್ಣೆ ಹಾಕ್ಬಿಟ್ಟು ನಿಂಬೆಹಣ್ಣು ಹಿಂಡಿ ಸ್ಮೂತ್ ಆಗಿರೋ ಪಾವ್ ತಿಂತಿದ್ರೆ ಅದ್ರ ಮಜಾನೇ ಬೇರೆ ರೀ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಹೇಗಾಗಿತ್ತಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಇರೋಣ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.